ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel Nivedita vlogs. ಈ ವ್ಲಾಗ್ ಫ್ರೈಡೇ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ದು ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ವೆದರ್ ನೋಡಿ ತುಂಬಾ ಕೂಲಾಗಿತ್ತು. ಬೆಳಗ್ಗೆ ಬೆಳಗ್ಗೆ ವಾತಾವರಣ ಚೆನ್ನಾಗಿತ್ತು. ನಮ್ಮ ಮನೆ ಹತ್ರ ಗ್ರೀನರಿ ಎಲ್ಲ ಇರೋದ್ರಿಂದ ನೋಡೋಕೆ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಸ್ವಲ್ಪ ಬೇಗ ಕೆಲಸ ಮಾಡಿ ಸ್ವಲ್ಪ Chikpeteಗೆ ಹೋಗಬೇಕಾಗಿತ್ತು, ಅಮ್ಮನ ಜೊತೆ ಶಾಪಿಂಗ್ ಮಾಡಬೇಕಿತ್ತು ಸ್ವಲ್ಪ. ಸೊ ಹಾಗಾಗಿ ನಾನು ಎಲ್ಲ ಕೆಲಸ ಬೇಗ ಮುಗಿಸೋಣ ಅಂತ ಬೇಗನೆ ಎದ್ದಿದ್ದೀನಿ. ಏನಿಲ್ಲ, ಲೈಟೇ ಎಲ್ಲ ಸ್ವಲ್ಪ ಕೆಲಸ ಮುಗಿಸಿದ್ರಿಂದ ಬೆಳಗ್ಗೆ ಪೂಜೆ ಮಾಡಿಬಿಟ್ಟು ಹೋಗಬೇಕು. ಫ್ರೆಶ್ ಅಪ್ ಮಾಡಿ ಟಿಫನ್ ಮಾಡ್ಕೊಂಡು ಟಿಫನ್ ಎಲ್ಲ ತಿಂದು ಹೋಗೋದಷ್ಟೇ ಬಾಕಿ ಇತ್ತು. ಸೊ ಹಾಗಾಗಿ ನಾನು ಬೆಳಗ್ಗೆನೇ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಪ್ಲೀಸ್ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ Chikpeteಲಿ ಅಂತ ಹೇಳಿ ಈ ವಿಡಿಯೋದಲ್ಲಿ ಹಾಕಿಲ್ಲ. ಇಂಟ್ರೆಸ್ಟ್ ಇದ್ದರೆ ನಾನೇನೆಲ್ಲ ಶಾಪಿಂಗ್ ಮಾಡಿದೆ ಅಂತ ನಿಮಗೂ ಕ್ಯೂರಿಯಾಸಿಟಿ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಏನೆಲ್ಲ ಶಾಪಿಂಗ್ ಮಾಡಿದೆ ಅಂತ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ.
ತುಂಬಾ ಬಿಸಿಲಿರೋದ್ರಿಂದ ಗಿಡಗಳೆಲ್ಲ ಒಣಗೋಗ್ಬಿಟ್ಟಿತ್ತು. ಸೊ ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ವೀಳ್ಯದೆಲೆ ತುಂಬ ಚೆನ್ನಾಗಿ ಬಿಟ್ಟಿದೆ ನಮ್ಮನೆ, ಫುಲ್ ಕಾಂಪೌಂಡಿಗೆಲ್ಲ ಹರಡ್ಕೊಂಡ್ಬಿಟ್ಟಿದೆ ಆ ಬಳ್ಳಿ. ಸೊ ಹಾಗಾಗಿ ಅಲ್ಲಿಗೆ ಸ್ವಲ್ಪ ಜಾಸ್ತಿ ಬಿಸಿಲು ಬರೋದ್ರಿಂದ ಗಿಡ ಎಲ್ಲ ಸ್ವಲ್ಪ ಬಾಡೋಗಿರೋ ಥರ ಆಗಿತ್ತು. ಹಾಗೆ ಗ್ರೋತಿಂಗ್ ಕೂಡ ಕಡಿಮೆ ಆಗಿತ್ತು. ಹಾಗಾಗಿ ಡೈಲಿ ನೀರು ಹಾಕ್ತಿದ್ದೀನಿ ಇವಾಗ.
ನನಗೆ ಗಿಡ ಎಲ್ಲ ಹಾಕೋದು ಬೆಳೆಸೋದು ಅಂದರೆ ತುಂಬಾ ಇಷ್ಟ. ಫಸ್ಟೆಲ್ಲ ಹಾಕಿದ್ದೆ. ನಂದು ಸೀಮಂತ ಟೈಮಲ್ಲಿ ಸ್ವಲ್ಪ ಅಲ್ಲ ಮನೆ ಹತ್ರನೇ ಸೀಮಂತ ಮಾಡ್ಕೊಂಡಿದ್ದಿದ್ರಿಂದ ಸೊ ಹಾಗಾಗಿ ಗಿಡ ಎಲ್ಲ ತೆಗಿಬೇಕಾಯಿತು. ಇವಾಗಲೂ ಕೂಡ ಹಾಕೋಣ ಅಂತಂದರೆ ಸ್ವಲ್ಪ ಶೀಟ್ ಹಾಕಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಗಾಡಿಗಳೆಲ್ಲ ನಿಲ್ಸೋಕ್ಕೆ ಮಳೆಗಾಲದಲ್ಲಿ ಕಷ್ಟ ಆಗುತ್ತೆ. ಮಳೇಲಿ ನೆಂದು ನೆಂದು ಪಾಪುದು ಸೈಕಲೆಲ್ಲ ಇದ್ದಾವಲ್ವ, ಸೊ ಹಾಗಾಗಿ ಟೊಮೊಟೊ ಚಟ್ನಿ ಮಾಡಿದ್ದೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಹಾಗೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ನಮ್ಮ ಅಮ್ಮಂಗೆ ಕೂಡ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಹೇಳಿದ್ರು. ಖಾರ ಖಾರವಾಗಿ ಮಾಡಿದ್ದೆ. ನಮ್ಮಮ್ಮಂಗೆ ಖಾರ ಇದ್ದರೆ ತಿಂತಾರೆ, ಇಲ್ಲಾಂದರೆ ಅವ್ರಿಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಹೆಸ್ರು ಕಾಳು ದೋಸೆ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಅದಕ್ಕೆ ಕ್ಯಾರೆಟು ಹಾಗೆ ಸ್ವಲ್ಪ ಸಬ್ಬಕ್ಕಿ ಸಾಂಬಾರು ಸೊಪ್ಪೆಲ್ಲ ಹಾಕಿದ್ದೆ. ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿತ್ತು ಟೊಮೊಟೊ ಚಟ್ನಿಗೂ ದೋಸೆಗೂ. ಅದನ್ನು ತಿನ್ಕೊಂಡು ಇವಾಗ ನಾವು ಎಲ್ಲ ಫ್ರೆಶ್ ಅಪ್ ಆಗಿ ಹೊರಡೋಣ. ಎಷ್ಟೇ ಬೇಗ ಹೊರಟ್ರು ಎಷ್ಟೇ ಬೇಗ ಕೆಲಸ ಮುಗಿಸಿದ್ರೂ
ಟೈಮ್ ಆಗೇ ಹೋಯಿತು, ಆಲ್ರೆಡಿ ನೈನ್ ತರ್ಟಿ ಆಗೋಗಿತ್ತು. ಇಲ್ಲಿಂದ ಇಲ್ಲಿಂದ ಹೋಗೋಷ್ಟೊತ್ತಿಗೆ ಟ್ರಾಫಿಕ್ ಕೂಡ ತುಂಬಾ ಜಾಸ್ತಿ ಇದೆ ಅಂತ ತೋರಿಸ್ತಾ ಇತ್ತು ಮ್ಯಾಪಲ್ಲಿ. ಅಮ್ಮ ಪಾಪುನಗೂ ಸ್ನಾನ ಮಾಡಿಸಿ ಹಾಗೆ ಅಮ್ಮಗೂ ಕೂಡ ಸ್ನಾನ ಆಗೋಷ್ಟೊತ್ತಿಗೆ ನಾನು ದೋಸೆ ಹಾಕಿಟ್ಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳಿ ದೋಸೆ ಫಸ್ಟೇ ಹಾಕಿಡ್ತಿದ್ದೀನಿ. ಬಿಸಿ ಬಿಸಿದು ಹಾಕೊತ ಕೂತ್ಕೊಂಡ್ರೆ ಇಲ್ಲಿ ಟೈಮ್ ಆಗೋಗ್ಬಿಡುತ್ತೆ ಅಂತ ಹೇಳಿ ನಂದು ಕೆಲಸ ಎಲ್ಲ ಮುಗ್ದಿತ್ತಲ್ವ, ಸೊ ಹಂಗಾಗಿ ಅವ್ರು ಫ್ರೆಶ್ ಅಪ್ ಫ್ರೆಶ್ ಅಪ್ ಆಗೋ ಅಷ್ಟರಲ್ಲಿ ನಾನು ದೋಸೆ ಎಲ್ಲ ಹಾಕಿಡ್ತಿದ್ದೆ. ಇಲ್ಲಿ ನೋಡಿ, ನನ್ನ ಮಗಳು ಬೆಳಗ್ಗೆನೇ ಎದ್ದು ಸ್ವಲ್ಪ ಅವಳಿಗೆ ಬೇಗ ಎದ್ದೇಳಿಸಿದ್ರೆ ಸ್ವಲ್ಪ
ಮತ್ತೆ ಎಲ್ಲಿಗೆ ಅಂದ್ಕೊಂಡೆ ನೀನು?
ದೊಡ್ಡಮ್ಮ ಮನೆಗೆ.
ಸೈಲೆಂಟಾಗಿರ್ತಾಳೆ.
ದೊಡ್ಡಮನೆ ಬರುತ್ತೆ ನಾಳೆ, ಓಕೆನಾ?
ಹ್ಞೂ
ದೊಡ್ಡಮನೆ ಬರುತ್ತೆ ನಾಳೆ.
ಹ್ಞೂ ದೊಡ್ಡಮ್ಮ ದೊಡ್ಡಮ್ಮ ಮನೆಗೆ ಹೋಗ್ಬೇಕು ನಾನು. ನೀನು ಅನ್ನಿಬೇಕು.
ಏನಕ್ಕೆ ಹೋಗ್ಬೇಕು ನೀನು ದೊಡ್ಡಮ್ಮ ಮನೆಗೆ? ಏನು ಮಾಡ್ತೀಯ ದೊಡ್ಡಮ್ಮ ಮನೇಲಿ?
ಹಾಯ್ ಅಂತೀನಿ.
ಹಾಯ್ ಅಂದ್ಬಿಟ್ಟು
ಬರ್ತೀನಿ.
ವಾಪಸ್ಸಾ?
ಆಟಕ್ಕೆ ಬರ್ತೀನಿ. ನೀ ಅಂದಿದ್ದು.
ಅವರೇ ಬರ್ತಾರೆ ಬಿಡಮ್ಮ,
ಹ್ಞೂ.
ದೊಡ್ಡ ಮನೆ ಬರುತ್ತೆ ನಾಳೆ.
ದೊಡ್ಡಮ್ಮ ಜೊತೆ ಮಂಗತ್ತೀನಿ.
ಹ್ಞೂ ಸರಿ.
ಇಲ್ಲ, ನನ್ನ ಹಸ್ಬೆಂಡಿಗೆ ಟೇಸ್ಟ್ ಮಾಡಿ ಹೇಳಿ. ನಾನು ಆವಾಗವಾಗ ಮಾಡ್ತಾಯಿರ್ತೀನಿ ಇದನ್ನು ಟೊಮೊಟೊ ಚಟ್ನಿ ದೋಸೆ. ನಮ್ಮ ಮನೇಲಿ ಇವಾಗ ಆಲ್ಮೋಸ್ಟ್ ದೋಸೆಗಳೇ ಮಾಡ್ತಿರ್ತೀನಿ. ರಾಗಿ ದೋಸೆ ಆಗಿರ್ಬೋದು, ಕಡಲೆಬೇಳೆ ದೋಸೆ, ಈ ಹೆಸರು ಕಾಳು ದೋಸೆ, ಕಾಳುಗಳು ಮಿಕ್ಸ್ ಕಾಳುಗಳ ದೋಸೆ ಎಲ್ಲ ಮಾಡ್ತಾಯಿರ್ತೀನಿ. ಆದರೂ ಸುಮ್ಮನೆ ವೀಡಿಯೋ ಮಾಡ್ತೀನಿ ಹೇಳು ಅಂತ ಹೇಳಿ ನನ್ನ ಹಸ್ಬೆಂಡನ್ನ ಕೇಳ್ತಿದ್ದೆ, ಚೆನ್ನಾಗಿದೆ ಅಂತಿದ್ರು. ಅವ್ರಿಗೆ ಟೊಮೊಟೊ ಚಟ್ನಿ ಅಂದರೆ ಇಷ್ಟ, ತುಂಬಾ ಇಷ್ಟ. ಅನ್ನಕ್ಕೂ ಸಹ ಟೊಮೊಟೊ ಚಟ್ನಿ ಮಾಡು ಅಂತ ಕೇಳ್ತಾರೆ. ಅವರಿಗೆಲ್ಲ ದೋಸೆ ಹಾಕ್ಕೊಟ್ಟಿದ್ದಾದಮೇಲೆ ಫ್ರೆಶ್ ಅಪ್ ಆಗಿ ನಾನು ಕೂಡ ದೋಸೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಸ್ವಲ್ಪ ಅಂಗಡಿಗೆ ಹಬ್ಬದ್ದು ಶಾಪಿಂಗ್ ಇತ್ತು, ಸೊ ಹಾಗಾಗಿ ಹೊರಟಿರೋದು. ನಾನು ಕೂಡ ತುಂಬಾ ಶಾಪಿಂಗ್ ಮಾಡಿದ್ದೀನಿ. ಏನೆಲ್ಲ ತೊಗೊಂಡೆ ಅಂತ ನಿಮಗೂ ಜೊತೆನೂ ಶೇರ್ ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫ್ರೆಂಡ್ಸ್, ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆಯಾ, ಹೇಗೆ ಬರ್ತಿದೆ ವೀಡಿಯೋಸ್ ಎಲ್ಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿಗೂ ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ.
ಸ್ವಲ್ಪ ಮುಂದೆ ಪಾ, ಕಾಣಿಸ್ತಾನೆ ಇಲ್ಲ.
ಫ್ರೆಂಡ್ಸ್, ಇದು ಶಾಪಿಂಗ್ ಎಲ್ಲ ಮುಗಿದ್ಮೇಲೆ ಶಾಪಿಂಗ್ ಮಾಡಬೇಕಾದ್ರೆ ವೀಡಿಯೋನೇ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ಒಂದು ಫೋರ್ ಓ ಕ್ಲಾಕಿಗೆ ಶಾಪಿಂಗ್ ಮುಗೀತು. ನಾವೀಗ ಊಟನೂ ಕೂಡ ಮಾಡಿರಲಿಲ್ಲ. ಸರಿ ನೆಕ್ಸ್ಟ್ ಊಟಕ್ಕೆ ಹೋಗೋಣ ಅಂತ ಹೇಳಿ ನಿಯರ್ ಬೈ ಯಾವುದು ಹೋಟೆಲ್ಸ್ ಚೆನ್ನಾಗಿಲ್ಲ. ಸೊ ಹಂಗಾಗಿ ಅಲ್ಲೇ ಒಂದು ರಾಘವೇಂದ್ರ ಹೋಟೆಲ್ ಅಂತ ಇರ್ಬೋದು, ಹೆಸರು ಕರೆಕ್ಟಾಗಿ ಹೋಟೆಲ್ ನೇಮ್ ಕರೆಕ್ಟಾಗಿ ನೆನಪಿಲ್ಲ ನನಗೆ. ಆ ಹೋಟೆಲ್ಗೆ Chikpetege ಹೋದಾಗ ಬೆಳ್ ಬೆಳಗ್ಗೆನೇ ಹೋಗ್ತೀವಲ್ವ, ಆಗಲೂ ಕೂಡ ಆ ಹೋಟೆಲಲ್ಲಿ ತಿಂತೀವಿ, ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ನೋಡಿದ್ವಿ ಹೋಗೋಣ ಅಂತ, ಟ್ರಾಫಿಕ್ ಕೂಡ ತುಂಬಾ ಇತ್ತು, ಆಟೋ ಕೂಡ ಸರಿಯಾಗಿ ಬುಕ್ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಬುಕ್ ಮಾಡ್ಕೊಂಡು ಕ್ಯಾನ್ಸಲ್ ಮಾಡೋರು. ಸರಿ ಇಲ್ಲೇ ಯಾವುದು ನಿಯರ್ ಬೈ ಹೋಟೆಲ್ ಇರೋದ್ರಲ್ಲೇ ತಿನ್ಕೊಳ್ಳೋಣ ಅಂತ ಹೇಳಿ ನಾವು ಹೋಟೆಲ್ಗೆ ಹೋಗ್ತಾ ಇದ್ದೀವಿ ಇವಾಗ. Chikpetಯಲ್ಲಿ ಇದೊಂದು ನೋಡೋಕೆ ಬೇಜಾರು, ಇಂಥ ಏಜ್ ಆಗಿರೋರು ಕೂಡ ಈ ಥರ ಐಟಮ್ಸ್ ಎಲ್ಲ ಶಿಫ್ಟ್ ಮಾಡ್ತಾ ಇರ್ತಾರೆ ಗಾಡೀಲಿ ಎಳ್ಕೊಂಡು. ಈ ಥರ ಕಷ್ಟಪಡೋರ ಮುಂದೆ ನಾವು ಮನೆ ಕೆಲಸ ಮಾಡೋದು ಈ ಕಷ್ಟ ಏನೇನೂ ಅಲ್ಲ ಅನಿಸುತ್ತೆ. ಅವ್ರನ್ನ ನೋಡಿ ಒಂದು ನಾವು ಇನ್ಸ್ಪೈರ್ ಆಗಬೇಕು. ಅಷ್ಟು ಕಷ್ಟಪಟ್ಟು ಹೆಂಡ್ತಿ ಮಕ್ಕಳನ್ನ ಸಾಕೋಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾರಲ್ವ, ಅದನ್ನ ನೋಡಿ ತುಂಬಾ ನಿಜವಾಗ್ಲೂ ಬೇಜಾರಾಯಿತು. ಇಲ್ಲಿ ನೋಡಿ mudamma ಅವರಪ್ಪನ ಏನೇನೋ ಕ್ವಶನ್ಸ್ ಕೇಳ್ತಿದ್ದಾಳೆ. ನನ್ನ ಹಸ್ಬೆಂಡ್ ನಾನು ಇಬ್ಬರು ಬ್ಯುಸಿ ಇದ್ವಿ ಶಾಪಿಂಗ್ ಮಾಡೋದ್ರಲ್ಲಿ. ಸೊ ಹಾಗಾಗಿ ಅಮ್ಮನ ಜೊತೆನೇ ಕೂತಿದ್ಲಲ್ವ, ಸೊ ಅದಕ್ಕೆ ಏನೇನೋ ಕೇಳ್ತಿದ್ದಾಳೆ. ಮೇಲೆ ಪಿಜನ್ಸ್ ಎಲ್ಲ ಆಡ್ತಾ ಇತ್ತಲ್ವ, ಅದನ್ನೆಲ್ಲ ತೋರಿಸ್ಕೊಂಡು ಇವಾಗ ಊಟಕ್ಕೆ ಬಂದಿದ್ದೀವಿ. ಅದಕ್ಕೂ ಕೋಲ್ಡ್ ವಾಟರ್ ಕೊಟ್ಬಿಟ್ಟಿದ್ರು ಸ್ವಲ್ಪ, ಹಾಗಾಗಿ ಪಾಪು ಕುಡಿಬೇಡ ಅಂದ್ರೂ ಕುಡಿತೀನಿ ಅಂತ ಹೇಳಿ ಕುಡಿತಿದ್ದಾಳೆ.
ತಿನ್ನಮ್ಮ ಪೂರಿ. ಹ್ಮ್ ಏನ್ ತಿಂತೀಯ ತಿನ್ನು. ಇರ್ಲಿ ಇರ್ಲಿ, ನಂಗೂ ನಿಂಗೂ ಇಬ್ರಿಗೂ ತಗೋ ತಗೋ ಪೂರಿ ಪೂರಿ ತಗೋಪ್ಪ, ಪೂರಿ ತಿನ್ನು. ಮೊಸ್ರಕೊಂಡ್ ತಿಂತೀಯ, ಯಾವ್ದ್ರಲ್ಲಿ ತಿಂತೀಯ?
ಏನ್ ತಿಂದೆ? ಪಲ್ಯ ತಿನ್ನು, ಪಲ್ಯ ತಿನ್ನು. ಹ್ಮ್.
ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಒಂದು ಸ್ವಲ್ಪ ಚಿಕನ್ ಗ್ರೇವಿ ಮಾಡಿದ್ದೆ. ಚಿಕನ್ ಗ್ರೇವಿಗೆ ರೈಸ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಮಲ್ಕೊಂಡ್ವಿ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಇದು next day next day Karnataka ಬಂದಿತ್ತಲ್ವ, so ಹಾಗಾಗಿ ಹೇಗಿದೆ ಹೊರಗಡೆ ವೆಹಿಕಲ್ಸ್ ಎಲ್ಲ ಕಡಿಮೆ ಇದೆಯಾ, ಟ್ರಾಫಿಕ್ ಎಲ್ಲ ಕಡಿಮೆ ಇದೆಯಾ ಅಂತ ಹೇಳಿ ಒಂದು ರೌಂಡ್ ನೋಡ್ಕೊಂಡು ಬರೋಣ ಅಂತ ಹೇಳಿ ನಾನು ನನ್ನ ಹಸ್ಬೆಂಡ್ ಬಂದಿದ್ದೀವಿ. ಪಾಪು ಅಮ್ಮ ಇಬ್ಬರು ಮಲಗಿದ್ರು, ಒಬ್ಬಳೇ ಬೋರ್ ಆಗ್ತಾಯಿತ್ತು. ನನ್ನ ಹಸ್ಬೆಂಡ್ ಕೂಡ ಬೇಗ ಬಂದಿದ್ದರಿಂದ, ಡ್ಯೂಟಿಯಿಂದ ಬೇಗ ಬಂದಿದ್ದರು. ಸೊ ಹಾಗಾಗಿ ನಾನು ನಮ್ಮ ಮನೆಯವರು ಇಬ್ಬರೇ ಹೊರಗಡೆ ಹೋಗಿ ತುಂಬ ದಿನ ಆಗಿತ್ತು. ಹಾಗಾಗಿ ಒಂದು ರೌಂಡ್ ಹೋಗೋಣ ಅಂತ ಹೇಳಿ ಕ್ವಿಕ್ಕಾಗಿ ರೆಡಿಯಾಗು, ಮತ್ತು ಇವಾಗ ಇದು ಆಫೀಸೆಲ್ಲ ಬಿಡೋ ಟೈಮು, ಮತ್ತು ಟ್ರಾಫಿಕ್ ಆಗುತ್ತೆ ಅಂತ ಹೇಳಿದ್ರು. ಟ್ರಾಫಿಕ್ಕಲ್ಲಿ ಹಿಂಸೆ, ನನಗೆ ಬೇಜಾರಾಗೋಗುತ್ತೆ. ಸೊ ಹಾಗಾಗಿ ಸರಿ ಅಂತ ಹೇಳಿ ನಾವೀಗ ಮಲ್ಲೇಶ್ವರಂ ಒಂದು ರೌಂಡ್ ಹಾಕೊಂಡೋಗೋಣ ಅಂತ ಬಂದಿದ್ದೀವಿ. ಸರ್ಕಲ್ ಮಾರಮ್ಮ ದೇವಸ್ಥಾನ four o'clock four thirty ಇಲ್ಲ ಫೈವ್ ಓ ಕ್ಲಾಕಿಗೆ ಓಪನ್ ಆಗುತ್ತೆ ಅನಿಸುತ್ತೆ. ಇವಾಗ ತ್ರೀ ತ್ರೀ ತರ್ಟಿಗೆ ನಾವು ಬಂದಿದ್ದು, ಸೊ ಹಾಗಾಗಿ ಕ್ಲೋಸ್ ಆಗಿದೆ. ಮಲ್ಲೇಶ್ವರಂ ನೋಡ್ಬೋದು, ಸ್ವಲ್ಪ ಕ್ರೌಡ್ ಕಡಿಮೆ ಇತ್ತು. ತ್ರೀ ತರ್ಟಿಗೆ ಹೋಗಿದ್ದಲ್ವ, ಸೊ ಹಾಗಾಗಿ ಫೋರ್ ತರ್ಟಿ ಎಲ್ಲ ಆಗ್ತಾ ಇದ್ದಂಗೆ ನಾರ್ಮಲ್ ವೀಕೆಂಡ್ ಅಲ್ವಾ, ಸ್ಯಾಟರ್ಡೇ ಆಗಿದ್ದರಿಂದ ಜನ ಇದ್ದೇ ಇದ್ದರು.
ನನ್ನ ಹಸ್ಬೆಂಡ್ ಏನಾದರೂ ತಗೋ ಶಾಪಿಂಗ್ ಮಾಡು ಅಂತ ಹೇಳಿದ್ರು. ಇಲ್ಲ, ನಾನು Chikpeteli ಆಲ್ರೆಡಿ ಡ್ರೆಸ್ಸಸ್ ಎಲ್ಲ ತೊಗೊಂಡ್ಬಿಟ್ಟಿದ್ನಲ್ವ, ಸೊ ಏನು ಬೇಡ ಅಂತ ಹೇಳಿ ಹಾಗೆ ಒಂದು ರೌಂಡ್ ಹೋಗೋಣ ಅಂತ ಬಂದಿದ್ದಲ್ವ, ಏನು ಬೇಡ ಅಂತ ಹೇಳಿ ವಾಪಸ್ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಮನೆ ಹತ್ರನೇ ಪಾನಿಪುರಿ ಚೆನ್ನಾಗಿರುತ್ತೆ, ಅಲ್ಲೇ ತಿನ್ಕೊಂಡು ಹೋಗೋಣ, ಹಾಗೆ ಅಮ್ಮಂಗೂ ಕೂಡ ತೊಗೊಂಡು ಹೋಗೋಣ ಅಂತ ಹೇಳಿ ಮಲ್ಲೇಶ್ವರಂಲಿ ಏನೂ ತೊಗೊಳ್ಳಿಲ್ಲ. ಆ ನಳ್ಳಿಕಾಯಿ ಬೇಕಾಗಿತ್ತು, ಬೆಟ್ಟದ ನಳ್ಳಿಕಾಯಿ, ಸೊ ಅದೊಂದು ತೊಗೊಂಡು.
ಎಷ್ಟಾಗೈತೆ ಅದೇ ನಳ್ಳಿಕಾಯಿ ಎಷ್ಟು?
ಮೂರು ರೂಪಾಯಿ
ಎಷ್ಟು? ನಂದು ಮೊಬೈಲ್ ಕವರ್ ಚೇಂಜ್ ಮಾಡಬೇಕಾಯಿತು, ಹಾಗೆ ಸ್ಕ್ರೀನ್ ಗಾರ್ಡ್ ಕೂಡ ಚೇಂಜ್ ಮಾಡಬೇಕು ಅಂತ ಹೇಳಿ ಹಾಕಿಸ್ಕೊತಿದ್ದೀವಿ. ಯಾವಾಗಲೂ ಅವಣ್ಣನ ಹತ್ರನೇ ಹಾಕಿಸ್ಕೊತೀವಿ. ತುಂಬ ಕ್ಲಾರಿಟಿ ಕೂಡ ಇರುತ್ತೆ ನನಗೆ ಅವ್ರ ಹತ್ರ ಟೆಂಪರ್ ಗ್ಲಾಸ್ ಹಾಕ್ಸಿದ್ರೆ ಕ್ಯಾಮ್ರಾದು. ಹೊರಗಡೆ ಎಲ್ಲ ಹಾಕ್ಸಿದ್ರೆ ಬೇಗ ಹಾಳಾಗಿಬಿಡುತ್ತೆ. ಸೊ ಹಾಗಾಗಿ ಹೆಂಗಿದ್ರು ಬಂದಿದ್ದೀವಿ ಅಂತ ನನ್ನ ಹಸ್ಬೆಂಡೇ ನೆನಪಿಸಿದ್ದು, ನಂಗೆ ಅದು ಕೂಡ ನೆನಪಿರ್ಲಿಲ್ಲ. ಇಲ್ಲಿ ಬಂದಿದ್ದು ನಾನು ಹೇಳಿದ್ದೆ ಹಾಕಿಸ್ಕೊಬೇಕು ಅಂತ ಹೇಳಿ, ಸರಿ ಮಲ್ಲೇಶ್ವರಂ ಬಂದಿದ್ದೀವಲ್ವ ಹಾಕಿಸ್ಕೊ ಅಂತ ಹೇಳಿ ಹಾಕಿಸ್ಕೊಟ್ರು. ಸೊ ಇಲ್ಲಿ ನೋಡಿ ಆರ್ ಸಿ ಬಿ ಮ್ಯಾಚ್ ಇತ್ತು ಅವತ್ತು, ನಾವು ಕೂಡ ಮ್ಯಾಚ್ ನೋಡಬೇಕು ಅಂತ ಹೇಳಿ ಬೇಗ ಮನೆಗೆ ಹೋಗೋಣ, ಮಳೆ ಬರೋ ಥರ ಕೂಡ ಆಗಿತ್ತು. ಯಾವುದೋ ಅಣ್ಣ ಬೈಕಿಗೆ ಎರಡು ಫ್ಲ್ಯಾಗ್ ಹಾಕ್ಕೊಂಡು ಹೋಗ್ತಾಯಿದ್ರು, ಖುಷಿ ಆಯಿತು.
ಹಾಗೆ ಇಲ್ಲಿ ಪಾನಿಪುರಿ ತೊಗೊಳಕ್ಕೆ, ಹಾಗೆ ಮಿಕ್ಸ್ಚರು, ಖಾರ ಬೂಂದಿ ಎಲ್ಲ. ಖಾರ ಬೂಂದಿ ನಮ್ಮ ಅಮ್ಮಂಗೆ ಇಷ್ಟ. ಊರ ಕಡೆ ಸ್ವಲ್ಪ ಚೆನ್ನಾಗಿ ಸಿಗಲ್ಲ ಅಂತ ಹೇಳಿ ಇಲ್ಲಿಗೆ ಬಂದಾಗ ಹಾಫ್ ಕೆ ಜಿ ಯಾವಾಗಲೂ ತೊಗೊಂಡೋಗ್ತಿರ್ತಾರೆ. ನಮ್ಮಮ್ಮ ಏನು ಹೇಳಲಿಲ್ಲ, ನಾನೇ ತಗೊಂಡೋಗ್ತಾ ಇದ್ದೀನಿ. ಚೆನ್ನಾಗಿತ್ತು. ಅಲ್ಲಿಂದ ಬಂದಮೇಲೆ ಪಾಪು ನೋಡಿ ಮಳೆ ಬಂತು. ನಾನು ಬರೋಷ್ಟೊತ್ತಿಗೆ ಅವ್ರು ಇನ್ನೂ ಮಲಗಿದ್ರು. ನಾನೇ ಎಬ್ಬಿಸಿ ಪಾನಿಪುರಿ ಎಲ್ಲ ತಿಂದ್ವಿ. ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗೋಯ್ತು. ಸೊ ಹಾಗಾಗಿ ಮಳೆ ಮಳೆ ಅಂತ ಏನೋ ಸಾಂಗ್ ಹೇಳ್ತಿದ್ಲಷ್ಟೇ.
ಮಳೆ ನೋಡಿ ಮಳೆ ನೋಡಿ ಮಳೆ ನೋಡಿ.
ಫ್ರೆಂಡ್ಸಾ ನಿನಗೆ?
ಅಮ್ಮ, ನಾನು ಆಟಾಡ್ತೀನಿ.
ಎಲ್ಲ ತೋರಿಸ್ಕೊಡು ನಂಬರ್ಗಳು.
ಆಡ್ತೀನಿ.
ಅಲ್ಲ, ಬೇರೆ ಏನಾದರೂ ಹೇಳು.
ಅಮ್ಮ.
ಮಳೆ ಬರ್ತಿದೆಯಲ್ಲ, ಖುಷಿನಾ?
ಹಾ, ಮಳೆ ಬರ್ತಿದ್ದೆಲ್ಲ ಖುಷಿ ನಂಗಮ್ಮ.
ಅಮ್ಮಮ್ಮ ನಾಳೆ ಊರಿಗೆ ಹೋಗುತ್ತಲ್ಲ?
ಬೇಡಮ್ಮ. ನಾಳೆ ಅಮ್ಮಮ್ಮ ಊರಿಗೆ ಹೋಗುತ್ತಲ್ಲಮ್ಮ. ಕೊಂಡ ಬಾಜಲ್ಲಿ ಅನ್ನೋದೇನಿಲ್ಲ.
ಸರಿ.
ಹೀಗೆ ನನ್ನ ಮಗಳ ಜೊತೆ ಮಾತಾಡ್ಕೊಂಡು ಈ ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಇಷ್ಟೇ ಇದಾಗಿತ್ತು ಇವತ್ತಿನ ವಿಡಿಯೋ. ಹೇಗಿತ್ತು? ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲೂ ಮತ್ತೆ ಸಿಗ್ತೀನಿ. Take care, bye bye.
ಕುಂತಿರ್ತೀನಿ ಮಾಮಂಗೆ. ನಾನು ಮಾತಾಡ್ತೀನಿ.
ಮಾಮಂಗ ಎಷ್ಟು ಜೋರಾಗಿ ಮಳೆ ಬರ್ತಿದೆ ನೋಡು.
ಚೋಳ ಕಡೆ ಬರ್ತೈತೆ ನೋಡಿ ಮೇಡಮ್.